ಹಾಯ್, ಹಲೋ, ನಮಸ್ತೆ, welcome to my channel Mr Karnataka Hacker. ನಾನು ನಿಮ್ಮ ಪ್ರೀತಿ ವೀರೇಶ್ ಮಾತಾಡ್ತಾ ಇದ್ದೀನಿ. ಸೊ ಯೂಟ್ಯೂಬ್ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ಯಾರ್ಯಾರೆಲ್ಲ ಯೂಟ್ಯೂಬ್ ಮಾಡ್ತಾ ಇದ್ರ, ಯೂಟ್ಯೂಬ್ ಮಾಡಿದ್ರ ಅಂತವ್ರು ಈ ವಿಡಿಯೋ ನೋಡಲೇಬೇಕು. ಸೊ ಏನಂದ್ರೆ USA tax form fill ಮಾಡೋದು ಹೇಗೆ ಅಂತ ಈ ವಿಷಯದ ಈ ವಿಡಿಯೋದಲ್ಲಿ ಪೂರ್ತಿ ಕಂಪ್ಲೀಟ್ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ಅಂತವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಅದ್ರ ಏನಾಗುತ್ತೆ, ಯೂಟ್ಯೂಬ್ ಇರುತ್ತೆ, ಆಮೇಲೆ YT studio ಇರುತ್ತೆ. YT studio ಆದ್ಮೇಲೆ ಏನಾಗುತ್ತೆ, so 1000 subscriber, 4000 watch time complete ಆದ್ಮೇಲೆ, ಮಾನಿಟೈಸೇಷನ್ ಅಪ್ಲೈ ಆದ್ಮೇಲೆ, ನಿಮಗೆ ಡಾಲರ್ ಕೌಂಟ್ ಸ್ಟಾರ್ಟ್ ಆದ್ಮೇಲೆ ಏನಾಗುತ್ತೆ, ನಿಮ್ಗೆ automatic Google AdSense account create ಆಗಿರುತ್ತೆ. ಡೈರೆಕ್ಟ್ ಆಗಿ ಕ್ರೋಮ್ ಓಪನ್ ಮಾಡಿ. ಡೈರೆಕ್ಟ್ ಆಗಿ ಕ್ರೋಮ್ ಓಪನ್ ಮಾಡಿದ್ರೆ ಗೂಗಲ್ AdSense open ಮಾಡಿ. ಗೂಗಲ್ AdSense open ಮಾಡಿದ್ರೆ ನಾನು ಸೈಡ್ ನಿಮ್ಮ ಮೇಲೆ ಒಂದು ನೋಟಿಫಿಕೇಶನ್ ಬಂದಿರುತ್ತೆ, USA tax form fill ಮಾಡಿ ಅಂತೇಳಿ. ಇಲ್ಲಾಂದ್ರೆ ಗೂಗಲ್ AdSense ಅಲ್ಲಿ ಓಪನ್ ಮಾಡಿದಾಗ ಏನಾಗುತ್ತೆ, USA tax fill ಮಾಡಿ ಅಂತ ಹೇಳಿ ಬಂದಿರುತ್ತೆ. ನೀವು ಇಲ್ಲಾಂದ್ರೆ ಕೆಲವೊಂದು ಬೈ ಚಾನ್ಸ್ ಏನ್ ಮಿಸ್ಟೇಕ್ ಏನ್ ಮಾಡಿರ್ತೀರ, ಡಿಸ್ಮಿಸ್ ಅಂತ ಕೊಟ್ಟಿರ್ತಾರಲ್ಲ, ಓದಿರ್ತೀರ, ಇಲ್ಲ ಲರ್ನ್ ಮೋರ್ ಅಂತ ಕೊಟ್ಟಿರ್ತಾರೆ. ಸೊ ಅದರ ಫಸ್ಟ್ ಗೂಗಲ್ AdSense open ಮಾಡಿ. ಗೂಗಲ್ AdSense open ಮಾಡಿದ ತಕ್ಷಣ ಮೇಲ್ಗಡೆ ಅಂತ ತ್ರೀ ಡಾಟ್ ಕಾಣಿಸುತ್ತೆ ನಿಮಗೆ. ಜಸ್ಟ್ ಮಿನಿಟ್, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಪೇಮೆಂಟ್ ಅಂತ ಹೋಗಿ, ಪೇಮೆಂಟ್ ಇನ್ಫೋದಲ್ಲಿ ಹೋಗಿ, ಪೇಮೆಂಟ್ ಅಕೌಂಟ್ಸ್ ಅಂತ ಹೋಗಿದ್ರೆ, ಜಸ್ಟ್ ಮಿನಿಟ್. ಸೊ ಅಲ್ಲಿ ಮ್ಯಾನೇಜ್ ಸೆಟ್ಟಿಂಗ್ಸ್ ಅಂತ ಹೋಗಿ, ಯುನೈಟೆಡ್ ಟ್ಯಾಕ್ಸ್ ಇನ್ಫೋ ಅಂತ ಇದೆ. ಸೊ ಅಲ್ಲಿ ಯುನೈಟೆಡ್ ಟ್ಯಾಕ್ಸ್ ಇನ್ಫೋದಲ್ಲಿ ಕ್ಲಿಕ್ ಮಾಡಿ. ಸೊ ಅಲ್ಲಿ ಮ್ಯಾನೇಜ್ ಟ್ಯಾಕ್ಸ್ ಇನ್ಫೋ ಅಂತ ಇದೆ. ಸೊ ಅಲ್ಲಿ ಕ್ಲಿಕ್ ಮಾಡಿ. ಸೊ ಮ್ಯಾನೇಜ್ ಟ್ಯಾಕ್ಸ್ ಇನ್ಫೋದಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆಡ್ ಟ್ಯಾಕ್ಸ್ ಇನ್ಫೋ ಅಂತ ಇದೆ. ಇಲ್ಲಿ ಆಡ್ ಟ್ಯಾಕ್ಸ್ ಇನ್ಫೋ ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸ್ಟಾರ್ಟ್ ಅಂತ ಕೇಳುತ್ತೆ. 15-20 ನಿಮಿಷದ ಒಳಗಡೆ ಈ ಫಾರ್ಮ್ ನ ಫಿಲ್ಅಪ್ ಮಾಡಿ ಅಪ್ಲೈ ಮಾಡಬೇಕು. ಸೊ ಸ್ಟಾರ್ಟ್ ಫಾರ್ಮ್ ಅಂತ ಕೊಡ್ತೀನಿ. Just a minute. So ಇಲ್ಲಿ ಇಂಡಿವಿಜುವಲ್ ಅಂತ ಕೊಡಿ. ಸೊ ಫಸ್ಟ್ ಅನ್ನು what type of account variation ಅಂತ ಇದೆ. ಸೊ ನಾವು ಇಂಡಿವಿಜುವಲ್ ಅಂತ ಅಷ್ಟೇ ಕೊಡಿ. ನೆಕ್ಸ್ಟ್ ಅಂತ ಕೊಡಿ. ಅದಾದ್ಮೇಲೆ ಸೊ ಇಲ್ಲಿ ಕೆಳಗಡೆ ಕೇಳುತ್ತೆ, ನೀವು ಯುನೈಟೆಡ್ ಸ್ಟೇಟಸ್ ಅಂತ ಕೇಳ್ತೀವಿ, ಇಲ್ಲಿಂದ ಔಟ್ ಆಫ್ ಕಂಟ್ರಿ ಇದ್ರೆ ಅಂತ ಕೇಳ್ತೆ. ಇಲ್ಲ, ನಾ ಇಂಡಿಯಾದಲ್ಲಿ ಅಂತ ಹೇಳೋದಕ್ಕೆ ನೋ ಅಂತ ಕೊಡಿ. ಇಲ್ಲಿ ಕೆಳಗಡೆ ಕೇಳುತ್ತೆ, select W-8 tax form type ಅಂತ ಕೇಳುತ್ತೆ. ಫಸ್ಟ್ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. W-8BEN ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪೂರ್ತಿ ನಿಮ್ಮ ಡೀಟೇಲ್ಸ್ ಎಲ್ಲ ಬಂದ್ಬಿಡುತ್ತೆ ಆಲ್ರೆಡಿ ಟೋಟಲ್ ಆಗಿ. ಸೊ ಇಲ್ಲಿ ಕಂಟ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಡಿಯಾ ಅಂತ ಸೆಲೆಕ್ಟ್. ಫಸ್ಟ್ ನೇಮ್ ಇರುತ್ತೆ, ನೇಮ್ ಆದ್ಮೇಲೆ ಕಂಟ್ರಿ ಸೆಲೆಕ್ಟ್ ಮಾಡಿ.
ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ ನಂಬರ್ ಹಾಕೋದಿರುತ್ತೆ. ಸೊ ಇಲ್ಲಿ ಏನ್ ಕೇಳುತ್ತೆ, ಟ್ಯಾಕ್ಸ್ ಪೇಯರ್ ಐಡೆಂಟಿಫಿಕೇಶನ್ ನಂಬರ್ ಅಂತ ಕೇಳುತ್ತೆ. ಇಲ್ಲಿ ಪಾನ್ ಕಾರ್ಡ್ ನಂಬರ್ ಹಾಕಿ ನಿಮ್ದು ಪ್ರೆಸೆಂಟ್. ಫಸ್ಟ್ ಏನ್ ಕೇಳುತ್ತೆ, ನೇಮ್ ಕೇಳುತ್ತೆ. ನೇಮ್ ಆದ ತಕ್ಷಣ ಇಲ್ಲಿ ಕಂಟ್ರಿ ಕೇಳುತ್ತೆ. ಕಂಟ್ರಿ ಆದ್ಮೇಲೆ ನಿಮ್ ಪಾನ್ ಕಾರ್ಡ್ ನಂಬರ್ ಕೊಡಿ. ಇಲ್ಲಿ ಫಾರ್ಜನ್ TN number ಅಂತ ಕೇಳುತ್ತಲ್ಲ, ಅಲ್ಲಿ ಕೆಳಗಡೆ ತಕ್ಷಣ ನೆಕ್ಸ್ಟ್ ಅಂತ ಕೊಡಿ. ಸೊ ಅಲ್ಲಿ ಕೆಳಗಡೆ ಅದನ್ನ ನೆಕ್ಸ್ಟ್ ಅಂತ ಕೊಟ್ಮೇಲೆ ಜಸ್ಟ್ ಮಿನಿಟ್. ಸೊ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಅಂತ ಕೇಳುತ್ತೆ, ನೆಕ್ಸ್ಟ್. ಸೊ ಇಲ್ಲಿ ಎಸ್ ಅಂತ ಕೊಡಿ. ಅದಾದ್ಮೇಲೆ ಸ್ಟೇಟ್ ಕೊಡಿ. ಸೊ ಇಲ್ಲಿ ನೀವು ಆಟೋಮೆಟಿಕ್ ಆಗಿ ನೀವೇನ್ ಆಲ್ರೆಡಿ AdSense ಏನ್ ಅಪ್ಲೈ ಮಾಡಿರ್ತಲ್ಲ ಅದೇ ಆಟೋಮೆಟಿಕ್ ಆಗಿ ಇಲ್ಲಿ ಅಡ್ರೆಸ್ ಆಟೋಮೆಟಿಕ್ ಫಿಲ್ ಆಗುತ್ತೆ. ಸೊ ಅಲ್ಲಿ permanent address in resident address ಅಂತ ಕೊಟ್ಟು ಆಟೋಮೆಟಿಕ್ ಕ್ಲಿಕ್ ಆಗುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡಿ ಸೆಕೆಂಡ್ ಆಪ್ಷನ್ಸ್, ಮತ್ತೆ ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ಕೆಳಗಡೆ ಒಂದು ನೋಡ್ತಾ ಬರೋದು ಟ್ಯಾಕ್ಸ್ ರೇಟ್ ಅಂತ ಕೇಳುತ್ತೆ. ಇಲ್ಲಿ no I am not eligible ಅಂತಂದ್ರೆ ಕೆಳಗಡೆ ಸೆಕೆಂಡ್ ಆಪ್ಷನ್ಸ್ ಕೊಡಿ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟು ರೆಸಿಡೆಂಟ್ ಫಾಲನ್ ಟು ಇಲ್ಲಿ ಅಂತ ಇಲ್ಲಿ ಕನೆಕ್ಟ್ ಮಾಡಿ. ಇಲ್ಲಿ ಮತ್ತೆ ಕಂಟ್ರಿ ಕೇಳುತ್ತೆ. ಸೊ ಇಲ್ಲಿ ಕಂಟ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ ಮತ್ತೆ ಸರಿ. ಸೊ ಇಂಡಿಯಾ ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕೆಳಗಡೆ ಏನ್ ಹೇಳ್ತಾ ಇರ್ಬೋದು, ಸ್ಪೆಷಲ್ ರೇಟ್ಸ್ ಅಂಡ್ ಕಂಡೀಷನ್ಸ್ ಅಂತ ಇದೆ. ಇಲ್ಲಿ ಕೆಳಗಡೆ ಇಲ್ಲಿ ಫಸ್ಟ್ ಒಂದು ಕ್ಲಿಕ್ ಮಾಡಿ. ಸೊ ಫಸ್ಟ್ ಒಂದು ಕ್ಲಿಕ್ ಮಾಡಿ, ಅಥ್ಲೆಟ್ ಕ್ಲಿಕ್ ಮಾಡಿ, ಆರ್ಟಿಕಲ್ ಕ್ಲಿಕ್ ಮಾಡಿ, 12 ಅಂಡ್ ಪ್ಯಾರಾಗ್ರಾಫ್ ಅಂತ ಇದೆ. ಇಲ್ಲಿ ಫಸ್ಟ್ ಒಂದು 15 ಅಂತ ಕೊಡಿ. ಸೊ ಸೆಕೆಂಡ್ ಒಂದು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಮತ್ತೆ ಕ್ಲಿಕ್ ಮಾಡಿ. ಸೊ ಇಲ್ಲಿ 7 ಇದೆ, ಆರ್ಟಿಕಲ್ ಫಾರ್ಮ್ 7, ಇಲ್ಲಿ 0 ಅಂತ ಕೊಡಿ. ಮತ್ತೆ ಸೆಕೆಂಡ್ ಒಂದು ಕ್ಲಿಕ್ ಮಾಡಿ, ಆರ್ಟಿಕಲ್ ಫಾರ್ಮ್ಸ್ 12 ಅಂತ ಇದೆ. ಒಂದೇ ಸೆಕೆಂಡ್ ಪಾಸ್ ಮಾಡಬೇಕು. ಸೊ ಮೂರ್ತಿ ಸ್ಟೆಪ್ ಇಲ್ಲಿ ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ. Article form first one A ಇದೆ, ಅಲ್ಲಿ 15%, ಸೆಕೆಂಡ್ ಒನ್ ಪಾಯಿಂಟ್ 0 ಇದೆ. So third one point article form 15 ಅಂತ ಇದೆ. ಸೊ ನೆಕ್ಸ್ಟ್ ಅಂತ ಕೊಡಿ. ಸೊ 15 15 ಫಸ್ಟ್ 15 15 ಅಂತ ಎರಡು ಇರುತ್ತೆ, ಒಂದು 0 ಅಂತ ಇರುತ್ತೆ. ನೆಕ್ಸ್ಟ್ ಅಂತ ಕೊಡಿ. So just and service and from private US ಅಂತ ಇದೆ, ನೋ ಅಂತ ಕೊಡಿ. ಸೊ ಅಂತ ಕೊಟ್ಟು ಎಕ್ಸೆಪ್ಟ್ ಅಂತ ಕೊಡಿ. ಕೊಟ್ಟಿಂಗ್ ಅಂತ ಇದೆ, ಗೋ ಟು ಪ್ರೊಫೆನ್ಸ್ ರೆಕಮೆಂಡೇಶನ್ ಅಂತ ಇದೆ, ಇಲ್ಲಿ I accept ಅಂತ ಕೊಡಿ. ಸೊ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ, I confirmation ಅಂತ ಕೊಡಿ. ಸೊ ನೆಕ್ಸ್ಟ್ ಅಂತ ಕನ್ಫರ್ಮ್ ಕೊಡಿ. ಸೊ ಇಲ್ಲಿ ಫಸ್ಟ್ ಸೆವೆಂತ್ ನೋಡ್ತಾ ಇರೋದು. ಸೊ ಇಲ್ಲಿ ಅಂಡರ್, ಸೊ ಇಲ್ಲಿ ಫಸ್ಟ್ ಒಂದು ಕ್ಲಿಕ್ ಮಾಡಿ. ಸೊ ಇದನ್ನ ಈ ಪಾಯಿಂಟ್ ಒಂದು ಕ್ಲಿಕ್ ಮಾಡಿ. ಆದ್ಮೇಲೆ ಲಾಸ್ಟ್ ಒಂದು ಕೇಳುತ್ತೆ, yes I am benefits owner named and tax identification ಕೇಳುತ್ತೆ. ಸೊ ಇಲ್ಲಿ ನೇಮ್ ಬಂದಿರುತ್ತೆ ವೀರೇಶ್ ಅಂತ ಹೇಳಿ. ಸೊ ಇಲ್ಲಿ ಸಬ್ಮಿಟ್ ಅಂತ ಕೊಡಿ.
ಸೊ ಪೂರ್ತಿ ಕಂಪ್ಲೀಟ್ ಮಾಡಿದೆ. ಟ್ಯಾಕ್ಸ್ ಫಾರ್ಮ್ ಇನ್ ರಿವ್ಯೂ ಅಂತ ಇದೆ. ಸೊ ಪ್ರೋಸೆಸ್ ಇದೆ, ಒಂದು 15 ಮಿನಿಟ್ಸ್ ಅಲ್ಲಿ 24 ಅವರ್ಸ್ ಅಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಈ ವಿಷಯದಲ್ಲಿ ಇಷ್ಟೇ. USP tax form fill ಮಾಡೋದು ಯಾವ ತರ ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ, ನೀವು USP tax form ನ ಫಿಲ್ ಮಾಡಿ. ಯೂಟ್ಯೂಬ್ ಗೈಡ್ಲೈನ್ಸ್ ಒಂದ್ಸರಿ ಮಿಸ್ಟೇಕ್ ಮಾಡಿದ್ರೆ ಯೂಟ್ಯೂಬ್ ಏನ್ ಬೇಕಾದ್ರೂ ಮಾಡುತ್ತೆ. ಸೊ ಯಾರು ಮಿಸ್ಟೇಕ್ ಮಾಡಬೇಡಿ ದಯವಿಟ್ಟು. ಸೊ ವಿಡಿಯೋ ಕೂಡ ಅರ್ಥ ಆಗಿದೆ ಅನ್ಕೊಳ್ತೀನಿ. ಯಾರ್ಯಾರೆಲ್ಲ ನಾನು ನೋಡಿ ನೋಡ್ತಾ ಇದ್ರು ಅಂತವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರ್ತೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ. ಮುಂದಿನ ವಿಡಿಯೋ ಸಿಗೋಣ.